ಸ್ನೇಹಿತರೆ ನಮಸ್ಕಾರ. ನಿಮ್ಮ ಮಕ್ಕಳಿಗೆ ಕುಣಿಗಲ್ ಸರ್ವೋದಯ ಶಾಲೆ ಉತ್ತಮ ಗುಣಮಟ್ಟದ ಶಿಕ್ಷಣವನ್ನ ಕಡಿಮೆ ಶುಲ್ಕದಲ್ಲಿ ನೀಡ್ತಾ ಇದೆ. ಜೊತೆಗೆ ಮಕ್ಕಳಲ್ಲಿರುವ ಪ್ರತಿಭೆಯನ್ನು ಅನಾವರಣ ಮಾಡುವ ಉದ್ದೇಶದಿಂದ ಸರ್ವೋದಯ ಸಂಭ್ರಮ ಎನ್ನುವ ವಿಶೇಷ ಕಾರ್ಯಕ್ರಮವನ್ನ ಮಾಡುತ್ತಿದೆ ಎಂದು ಸಾವಿರಾರು ಜನಗಳ ಎದುರುಗಡೆ ಕುಣಿಗಲ್ ಶಾಸಕ ಡಾಕ್ಟರ್ ರಂಗನಾಥ್ ತಿಳಿಸಿದ್ದಾರೆ.
ನಮ್ಮನ್ನೆಲ್ಲ ನಮ್ಮ ತಂದೆ ತಾಯಿಗಳು ಆಗಿನ ಕಾಲದಲ್ಲೇ ಕಾನ್ವೆಂಟ್ಗಳಲ್ಲಿ ಓದಿಸದಂತು. ಆಗೆಲ್ಲ ಕಾನ್ವೆಂಟು ಅಂತ ಅಂದ್ರೆ ಬ್ರಿಟಿಷರು ಬಿಟ್ಟೋದಂತ ಚರ್ಚ್ಗಳು, ಮಾನೆಸ್ಟ್ರಿಯಲ್ಲಿ ನಡೆಸಿದಂತ, ನನ್ಸ್ಗಳಲ್ಲಿ ನಡೆಸ್ತಾ ಇದ್ದಂತ ಒಂದು ಶಾಲೆಗಳಾಗಿತ್ತು. ಆ ಒಂದು ಇತಿಹಾಸವನ್ನ ಉಳ್ಳಂತ ಒಂದು ವಿಶೇಷವಾದಂತ ಗುಣಮಟ್ಟದ ವಿದ್ಯಾಭ್ಯಾಸವನ್ನು ಕೊಡುವಂತ ಸಂಸ್ಥೆಗಳನ್ನ ಈಗ ಸುಮಾರು ಇಪ್ಪತ್ತು ವರ್ಷದ ಕಾಲಾವಧಿಯಲ್ಲಿ ಬಹಳಷ್ಟು ಜನ ಸ್ಥಳೀಕರು ಆ ಜವಾಬ್ದಾರಿ ತೆಗೆದುಕೊಂಡು ಸಮಾಜವನ್ನ ನಿರ್ಮಾಣ ಮಾಡಲಿಕ್ಕೆ ಹೊರಟಿರುತ್ತದನ್ನ ಒಂದು ಉದಾಹರಣೆ ಇವತ್ತು ನಾಗರಾಜಣ್ಣನವರು ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತಾರೆ. ಯಾವುದೇ ಒಂದು ಶಾಲೆ ಮಾಡಬೇಕಾದ್ರೂ, ಯಾವುದೇ ಒಂದು ಸಂಸ್ಥೆ ಮಾಡಬೇಕಾದ್ರೂ ಅಷ್ಟು ಸುಲಭದ ಮಾತಲ್ಲ.
ಹೌದು, ಶಿಕ್ಷಣದ ಹೆಸರಿನಲ್ಲಿ ಲಕ್ಷ ಲಕ್ಷ ವಸೂಲಿ ಮಾಡುವ ಶಾಲೆಗಳಿರುವಾಗ ಕಡಿಮೆ ಹಣದಲ್ಲಿ ಉತ್ತಮ ಶಿಕ್ಷಣ ನೀಡುತ್ತಿರುವ ಇಂತಹ ಶಾಲೆಗಳು ಬಲು ವಿರಳ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಚಿನ್ನಾರಿ ಮುತ್ತ, ಶಿಕ್ಷಣ ಎಂಬುದು ಉತ್ತಮವಾದ ಸಮಯ, ಅದನ್ನು ನೀವು ಬಳಸಿಕೊಳ್ಳಿ, ಹೆಚ್ಚು ಕನಸನ್ನು ಕಾಣಿ, ಮುಂದಿನ ಭವಿಷ್ಯವನ್ನ ರೂಪಿಸಿಕೊಳ್ಳಿ ಎಂದು ಮಕ್ಕಳಿಗೆ ಸಿಹಿ ನುಡಿ ನುಡಿದರು.
ಇವತ್ತು ನನ್ನ ಸರ್ವೋದಯ ವಿದ್ಯಾಸಂಸ್ಥೆ ಈ ಸರ್ವೋದಯ ಸಂಭ್ರಮಕ್ಕೆ ನನ್ನನ್ನು ಕರೆದಿದ್ದಕ್ಕೆ ಕಿರಣ್ ಅವ್ರಿಗೆ ನಾನು, ನಿಖಿಲ್ ಅವ್ರಿಗೆ ನಾನು ನನ್ನ ಹೃತ್ಪೂರ್ವಕವಾದಂಥ ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಈ ಶಾಲೆಯನ್ನ, ಈ ಕಾಲೇಜನ್ನ.
ನಟ ವಿಜಯ ರಾಘವೇಂದ್ರ ಸೇರಿದಂತೆ ಬಂದಿದ್ದ ಪ್ರತಿಯೊಬ್ಬರಿಗೂ ಕೂಡ ಅಭಿನಂದಿಸಿದ ಶಾಲೆಯ ಸಂಸ್ಥಾಪಕರಾದ ನಾಗರಾಜ್ ಅವರು ಮಾತನಾಡಿ, ಸರ್ವೋದಯ ಎಂಬುದು ನನ್ನ ಕನಸು. ಕುಣಿಗಲ್ ತಾಲೂಕಿನ ಜನತೆಗೆ ಆ ಮಕ್ಕಳಿಗೆ ಉತ್ತಮವಾದ ಶಿಕ್ಷಣವನ್ನು ನೀಡಬೇಕೆಂದು ಕನಸು ಕಂಡು ಈ ಶಾಲೆ ಪ್ರಾರಂಭಿಸಿದ್ದೇವೆ. ಅದರಂತೆ ಉತ್ತಮ ಸಹಕಾರ ಕೂಡ ನಮಗೆ ಸಿಗುತ್ತಿದೆ. ಮುಂದಿನ ದಿನಗಳಲ್ಲಿ ನಿಮ್ಮ ಬೆಂಬಲ ಆಶೀರ್ವಾದದಿಂದ ಇದೇ ರೀತಿ ಮುಂದುವರಿಸುತ್ತೇವೆ ಎಂದರು.
ನನ್ನ ಉದ್ದೇಶ ಈ ಈ ಸ್ಥಳೀಯ ನಾಗರಿಕರ ಮಕ್ಕಳಿಗೆ ಒಳ್ಳೆಯ ಒಳ್ಳೆ ವಿದ್ಯಾಭ್ಯಾಸ ಕೊಡಬೇಕು ಅನ್ನೋ ಒಂದೇ ಉದ್ದೇಶದಿಂದ ಕುಣಿಗಲ್ ಟೌನ್ನ ನಿವಾಸಿಗಳ ಮಕ್ಕಳಿಗೆ ಒಳ್ಳೆ ವಿದ್ಯಾಭ್ಯಾಸ ಕೊಡಬೇಕು, ಕಡಿಮೆ ಖರ್ಚಿನಲ್ಲಿ ಅತ್ಯುನ್ನತವಾದ ವ್ಯಾಸಂಗವನ್ನು ಕಲಿಸ್ಕೊಡ್ಬೇಕು ಅನ್ನೋ ಉದ್ದೇಶದಿಂದ ಈ ಒಂದು ಸಂಸ್ಥೆಯನ್ನು ಪ್ರಾರಂಭ ಮಾಡಿದ್ದೀವಿ. ಅದೇ ರೀತಿ ಜನಸಾಮಾನ್ಯರಲ್ಲಿ ಮತ್ತು ಕುಣಿಗಲ್ ನಾಗರಿಕರಲ್ಲಿ, ಅಕ್ಕಪಕ್ಕದ ಹಳ್ಳಿನ ರೈತರುಗಳ ಕಡೆಯಿಂದ ನಮಗೆ ಒಳ್ಳೆ ಒಂದು ಗೌರವಾನ್ವಿತವಾದ ಒಂದು ರೆಸ್ಪಾನ್ಸಿಬಲ್ ಸಿಗ್ತಾ ಇದೆ.
ಶಿಕ್ಷಣವನ್ನ ಮಾರಾಟ ಮಾಡಿ ವ್ಯಾಪಾರೀಕರಣ ಮಾಡಿರುವಂಥವ್ರಿಗೆ ಈ ಶಾಲೆ ಮಾದರಿಯಾಗಿದೆ. ಕಡಿಮೆ ಹಣದಲ್ಲಿ ಉತ್ತಮ ಶಿಕ್ಷಣ ನೀಡುವ ಕೆಲಸವನ್ನ ಸರ್ವೋದಯ ಶಾಲೆ ಮಾಡ್ತಾ ಇದೆ ಎಂಬುದಕ್ಕೆ ಇಲ್ಲಿರುವಂಥ ಜನಸ್ತೋಮವೇ ಸಾಕ್ಷಿಯಾಗಿದೆ. ಬಂಧುಗಳೇ, ನೀವು ಕೂಡ ಒಮ್ಮೆ ಸರ್ವೋದಯ ಶಾಲೆಗೆ ಭೇಟಿ ನೀಡಿ ಅಲ್ಲಿನ ಶಿಕ್ಷಣ ಗುಣಮಟ್ಟದ ಬಗ್ಗೆ ಮಾಹಿತಿ ಪಡೀರಿ. ಶಾಲೆ ಹಾಗೂ ಶಿಕ್ಷಣದ ವಿಚಾರಕ್ಕೆ ಸಂಬಂಧಿಸಿದಂತೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಅದೇ ರೀತಿ ಇನ್ನಷ್ಟು ಜನ ನಿಮ್ಮ ಸ್ನೇಹಿತರಿಗೆ ತಲುಪಿಸೋದಕ್ಕೆ ಶೇರ್ ಮಾಡಿ. ಈ ನಮ್ಮ ಪ್ರಯತ್ನಕ್ಕೆ ನಿಮ್ಮದೊಂದು ಲೈಕ್ ಇರಲಿ. ಇದುವರೆಗೂ ನೋಡಿದ್ದಕ್ಕೆ ನಿಮಗೆ ಧನ್ಯವಾದಗಳು.